ಇವತ್ತು ಕಲಾರ್ಕಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ತುಳಸಿಗೆರೆ ಗ್ರಾಮದಲ್ಲಿ ಒಂದು ಮರ್ಡರ್ ದುರ್ಘಟನಾ ನಡೆದಿದೆ ಈ ಘಟನಾದಲ್ಲಿ ಮಗನೇ ಮಗನೇ ಅವ್ರ ತಾಯಿಗೆ ಮರ್ಡರ್ ಮಾಡಿದ್ದಾನೆ ಡಿಸೀಸ್ಡ್ ಹೆಸರು ಶವಕ ವೈಫ್ ಆಫ್ ರಂಗಪ್ಪ ಗಿರಿಸಾಗರ್ ಮತ್ತು ಅವನ ಮಗನ ಹೆಸರು ಯಂಕಪ್ಪ ಸನ್ ಆಫ್ ರಂಗಪ್ಪ ಗಿರಿಸಾಗರ್ ಈ ಘಟನಾ ಬಗ್ಗೆ ಡಿಟೇಲ್ ಆಗಿ ಹೇಳೋದು ಇದ್ರೆ ತಾಯಿ ಮತ್ತು ಮಗ ಒಂದು ಬಾಡಿಗೆ ಮನೆಯಲ್ಲಿ ಸುಮಾರು ಹದಿನೈದು ವರ್ಷದಿಂದ ತುಳಸಗೆರೆ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ರು ಅವ್ರ ಹಸ್ಬೆಂಡ್ ತೀರ್ ಹೋದಾದ ಮೇಲೆ ಅವರು ಇಲ್ಲಿ ತೋರ್ ಮನೆಗೆ ತವರ ಊರಿಗೆ ಬಂದು ಇಲ್ಲಿ ಇದೇ ಊರಲ್ಲಿ ವಾಸ ಮಾಡ್ತಾ ಇದ್ರು ಇಬ್ಬರು ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು ಆಗ ಆಗ ಮಗ ತಾಯಿ ಜೊತೆ ಗಲಾಟೆ ಮಾಡ್ತಾ ಇದ್ದ ಅವ್ರದ್ದು ಸ್ವಲ್ಪ ಕುಡಿಯೋದು ಆ ಥರ ಚಟ ಇತ್ತು ಇವತ್ತು ಬೆಳಿಗ್ಗೆ ಸುಮಾರು ಹನ್ನೆರಡು ಗಂಟೆಗೆ ಅವರು ಮನೆ ಬಾಗಿಲು ಹಾಕಿ ಹೊರಗಡೆ ಹೋದ ಸಂಜೆ ತನಕ ಅಕ್ಕಪಕ್ಕ ಮನೆಯವರಿಗೆ ತಾಯಿ ಬಗ್ಗೆ ಏನೂ ಮಾಹಿತಿ ಇರಲಿಲ್ಲ ಅಂದರೆ ಅವರು ಸ್ವಲ್ಪ ಮನೆ ಓಡಾಗಿ ನಗೋಕ್ಕೆ ಟ್ರೈ ಮಾಡಿದರು ಆ ಗ್ಯಾಪಿಂದ ಅವರಿಗೆ ಒಂದು ಬಾಡಿ ಕಾಣ್ತಾ ಇತ್ತು ತಕ್ಷಣ ಅವರು ನಮ್ಮ ಪೊಲೀಸ್ಗೆ ಮಾಹಿತಿ ಕೊಟ್ಟರು ಮಾಹಿತಿ ಕೊಟ್ಟಾದ ಮೇಲೆ ನಾನು ನಮ್ಮ ಎಡಿಷನಲ್ ಎಸ್ ಪಿ ನಮ್ಮ ಡಿ ಎಸ್ ಪಿ ನಮ್ಮ ಸಿ ಪಿ ಐ ನಮ್ಮ ಮತ್ತು ನಮ್ಮ ಪಿ ಎಸ್ ಐ ಅವರು ಸ್ಪಾಟ್ ಕಿ ನೀಡಿದ್ದೀವಿ ಅಲ್ಲಿ ಸ್ಪಾಟಿಂದ ನಾವು ಮರ್ಡರ್ ವೆಪನ್ ಕೂಡ ಮರ್ಡರ್ ವೆಪನ್ ಸೀಸ್ ಮಾಡಿದ್ದೀವಿ ಪ್ಲಸ್ ಅಲ್ಲಿ ಮರ್ಡರ್ ಆದಮೇಲೆ ಮಗ ಏನು ಬಟ್ಟೆ ಚೇಂಜ್ ಮಾಡಿದ್ದಾರೆ ಅಲ್ಲೇ ಹಳೆ ಬಟ್ಟೆ ಮೇಲೆ ಬ್ಲಡ್ ಸ್ಟೇನ್ಡ್ ಬಟ್ಟೆ ಏನು ನಾವು ಹೇಳ್ತಾ ಇದ್ದೀವಿ ಅದನ್ನು ಕೂಡ ಸೀಸ್ ಮಾಡಿದ್ದೀವಿ ಈಗಾಗಲೇ ನಮ್ಮ ಪಿ ಐ ಪ್ರವೀಣ್ ಕಲಾರ್ಗಿ ಅವರು ಆರೋಪಿಗೆ ಸಿಕ್ಕರ್ ಮಾಡಿದ್ದಾರೆ ಇದ್ರ ಬಗ್ಗೆ ನಾವು ಎಫ್ಐಆರ್ ರಿಜಿಸ್ಟರ್ ಮಾಡಿ ಮತ್ತೆ ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ da